ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಮಳೆಗಾಲದಲ್ಲಿ ಕೀಟಗಳು ತುಂಬ ಜಾಸ್ತಿ. ಅಂದರೆ ನಾವು ಕೀಟನಾಶಕನ ಸ್ಪ್ರೇ ಮಾಡ್ತೀವಿ, ಆದರೂ ಕೂಡ ನಮಗೆ ಗೊತ್ತಾಗಲ್ಲ ಒಂದೊಂದು ಸತಿ ಯಾವುದರಿಂದ ಎಲೆಗಳು ತಿನ್ನತ್ತೆ. ಒಂದೊಂದು ದಿವಸ ರಾತ್ರಿ ಬೆಳಗಾಗೋದ್ರೊಳಗೆ ನಮ್ಮ ಗಿಡನೇ ಖಾಲಿ ಆಗಿಬಿಡತ್ತೆ. ಅದಕ್ಕೆ ನಾನು ಇವತ್ತೊಂದು ಅಂದರೆ ಬಸವನ ಹುಳು ಅಂದರೆ ಶಂಕದ ಹುಳುವಿಂದ ಯಾವ ರೀತಿ ನಮ್ಮ ಗಿಡಗಳಿಗೆ ಇಫೆಕ್ಟ್ ಆಗತ್ತೆ ಅಲ್ವಾ, ಹಾಗಾಗಿ ಆ ಶಂಕದ ಹುಳುವನ್ನು ಕಂಟ್ರೋಲ್ ಮಾಡೋದು ಹೇಗೆ ಅನ್ನೋದನ್ನು 5 ವಿಧಾನದಲ್ಲಿ ಹೇಳ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನೀವಿನ್ನು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ನನ್ನ ಇನ್ನೊಂದು ಚಾನಲ್ JH Kannada stories ಅಂತ, ಅದರಲ್ಲಿ ನಾನು ಕತೆಗಳನ್ನು ಹೇಳ್ತೀನಿ, ಅಂದರೆ ನೀತಿ ಕತೆಗಳನ್ನು ಹೇಳ್ತೀನಿ. ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲ ನೀತಿ ಕತೆಗಳನ್ನ ಹೇಳ್ತೀವಲ್ಲ ನಾವು, ಹಾಗಾಗಿ ಆ ರೀತಿ ಕತೆಗಳನ್ನು ನಾನು ಹೇಳ್ತೀನಿ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇದು ಒಂದು ರೀತಿ ಲೋಳೆ ಥರ ಇರುತ್ತೆ, ಅದನ್ನು ನೋಡಿದರೆ ತುಂಬ ಅಸಹ್ಯ ಅನಿಸುತ್ತೆ ಮತ್ತು ಹೇಸಿಗೆ ಅನಿಸುತ್ತೆ. ಇದನ್ನು ನಾವು ತಡೆಯೋದು ಅಂದರೆ ಬರದಂತೆ ತಡೆಯೋದು ಒಂದೆರಡು ಮೆಥಡನ್ನು ಹೇಳ್ತೀನಿ. ಹಾಗೆ ಬಂದ ಮೇಲೆ ಅದನ್ನು ನಾವು ಸಾಯಿಸೋದನ್ನು ಎರಡು ಮೆಥಡನ್ನು ಹೇಳ್ತೀನಿ. ಅದನ್ನು ನೀವು ಪೂರ್ತಿಯಾಗಿ ನೋಡಿದರೆ ಲಾಸ್ಟಲ್ಲಿ ನಾವು ಅದನ್ನು ಹೆಕ್ಕಿ ಅದನ್ನು ತೆಗಿಬೇಕಾಗತ್ತೆ. ಅದು ಹೇಗೆ ಅಂತಲೂ ಕೂಡ ನಾನು ಹೇಳ್ತೀನಿ. ಇದು ಹೆಚ್ಚಾಗಿ ರಾತ್ರಿ ಹೊತ್ತಲ್ಲಿ ಅಂದರೆ ಇಲ್ಲ ಅಂದರೆ ಬೆಳಗ್ಗಿನ ಜಾವ ಅಂದರೆ ಬೆಳಗ್ಗಿನ ಟೈಮ್ ನಾವು ಆ ಗಿಡದ ಹತ್ರ ಎಲ್ಲ ಹೋದಾಗ ಅದು ಕಣ್ಣಿಗೆ ಕಾಣಿಸುತ್ತೆ. ರಾತ್ರಿ ಹೊತ್ತಲ್ಲಿ ಅದರ ತನ್ನ ಕೆಲಸವನ್ನು ಅದು ಮಾಡತ್ತೆ. ನಾನು ಮೊದಲಿಗೆ ಅದು ಬರದಂತೆ ತಡಿಲಿಕ್ಕೆ ಒಂದಷ್ಟು ಮೆಥಡನ್ನು ಹೇಳ್ತೀನಿ. ಯಾಕಂದರೆ ನಾವು ಬರದಂತೆ ತಡೆಯೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಮಳೆಗಾಲದಲ್ಲಿ ಬರೋದಕ್ಕಾಗಿ ನಾವು ಆದಷ್ಟು ಬರದಂತೆ ತಡೆಯೋಕೆ ಅಂದರೆ ಒಳಗಡೆ ಅಂತ ಇಟ್ಕೊಂಡಿರೋವಂಥ ಗಿಡಗಳಿಗೆಲ್ಲ ನಾವು ಈ ರೀತಿ ಮಾಡ್ಬೋದು. ಮೊದಲನೇದಾಗಿ ಬ್ರೂ, ಒಂದನೇ ಮೆಥಡ್ ಅಂದರೆ ಬ್ರೂನ ನಾವಿಲ್ಲಿ ಪಾಟಿನ ಸುತ್ತ ಹಾಕ್ಬೋದು. ಮತ್ತು ಪಾಟ್ಗಳಿಗೆ ಮೇಲೆ ಹಾಕಿದರೆ ಇದು ಫರ್ಟಿಲೈಸರ್ ಆಗೋ ಕೆಲಸ ಮಾಡೋದ್ರಿಂದ ನಮ್ಮ ಗಿಡಗಳಿಗೆ ಯಾವುದೇ ರೀತಿ ಹಾನಿಯಾಗಲ್ಲ. ಬ್ರೂ ಅಥವಾ ಕಾಫಿ ಪೌಡ್ರು ಡಿಕಾಕ್ಷನ್ ಮಾಡಿಕೊಂಡಿರೋದನ್ನು ನೀವು ಹಾಗೆ ಇಟ್ಕೊಂಡು ಹಾಕಿದರೂ ಪರವಾಗಿಲ್ಲ. ಯಾವುದೇ ರೀತಿಯ ಕಾಫಿ ಪೌಡ್ರನ್ನು ತಗೊಂಡು ನಾವು ಇಲ್ಲಿ ಈ ರೀತಿ ಸುತ್ತ ಹಾಕೋದ್ರಿಂದ ಅದು ಆ ಕಾಫಿ ಪೌಡ್ರ್ ಸ್ಮೆಲ್ಲಿಗೆ ಅದು ಬರಲ್ಲ. ಹಾಗಾಗಿ ಇದನ್ನು ನೀವು ಮಾಡ್ಬೋದು. ಆದರೆ ಇದು ತಾತ್ಕಾಲಿಕ ಅಂತಲೇ ಹೇಳ್ಬೋದು, ಆ ಸ್ಮೆಲ್ ತುಂಬ ದಿನ ಉಳಿಯಲ್ಲ. ಹಾಗಾಗಿ ಇದನ್ನು ನೀವು ಒಂದೆರಡು ದಿವಸ ಮಾಡಿದರೆ ಮತ್ತೆ ಮತ್ತೆ ಮಾಡಬೇಕಾಗತ್ತೆ. ಮತ್ತು ಎರಡನೇದಾಗಿ ಎಪ್ಸಮ್ ಸಾಲ್ಟು. ಎಪ್ಸಮ್ ಸಾಲ್ಟು ನಮ್ಮ ಗಿಡಗಳಿಗೆ ಒಂದು ರೀತಿ ಫರ್ಟಿಲೈಸರ್ ಆಗಿಯೂ ಕೆಲಸ ಮಾಡುತ್ತೆ, ಇದು ಕೀಟನಾಶಕ ಆಗಿಯೂ ಕೆಲಸ ಮಾಡುತ್ತೆ. ಹಾಗಾಗಿ ಎಪ್ಸಮ್ ಸಾಲ್ಟನ್ನು ನಾವು ನೋಡಿ ಈ ರೀತಿ ಗಿಡಗಳ ಸುತ್ತ ಹಾಕೋದ್ರಿಂದ ಅದು ಗಿಡಕ್ಕೆ ಆ ವಾಸನೆಗೆ ಅದು ಬರಲ್ಲ.
ಹಾಗಾಗಿ ಇದನ್ನು ಕೂಡ ಬಳಸ್ಬೋದು. ಮತ್ತು ಅಡಿಗೆ ಸೋಡಾನೂ ಕೂಡ ನೀವು ಇದೇ ರೀತಿ ಬಳಸ್ಬೋದು. ಅದು ಕೂಡ ಕೀಟನಾಶಕನೂ ಹೌದು ಮತ್ತು ಪೆಸ್ಟಿಸೈಡು ಹೌದು. ಹಾಗಾಗಿ ಇದನ್ನು ಕೂಡ ಎರಡನ್ನೂ ನಾವು ಬಳಸ್ಬೋದು. ನೋಡಿ, ಈ ರೀತಿ ಬಳಸೋದ್ರಿಂದ ನಾವು ಮಳೆಗಾಲದಲ್ಲಿ ಆಗಿರೋದ್ರಿಂದ ನಾವು ಇದನ್ನೆಲ್ಲ ಮಾಡೋದ್ರಿಂದ ಒಂದಷ್ಟು ಪರಿಣಾಮ ಇರುತ್ತೆ. ಆದರೆ ನಾವು ಮತ್ತೆ ಮತ್ತೆ ಮಾಡಬೇಕಾಗತ್ತೆ. ನೋಡಿ, ಈ ಗಿಡಕ್ಕೆಲ್ಲ ನಾನು ಎಪ್ಸಮ್ ಸಾಲ್ಟನ್ನು ಹಾಕ್ತೀನಿ. ನಾವು ರಿಪಾಟಿಂಗ್ ಮಾಡಿದಾಗ ಎಪ್ಸಮ್ ಸಾಲ್ಟನ್ನು ಹಾಕೋದ್ರಿಂದ ಗಿಡ ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ಮೆಗ್ನೀಷಿಯಂ ಸಲ್ಫೇಟ್. ಮೂರನೇದಾಗಿ ಬೂದಿ, ಉಡ್ಡ್ಯಾಶ್ ಅಂತ ಕರಿತೀರಲ್ಲ, ಇದು ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಫ್ಲಿಪ್ಕಾರ್ಟಿಂದ ಲಿಂಕನ್ನು ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ಕೂಡ ಫ್ಲಿಪ್ಕಾರ್ಟ್ ಲಿಂಕನ್ನು ಹಾಕ್ತೀನಿ, ನೀವು ತರಿಸ್ಕೋಬೋದು. ನೋಡಿ, ಇದು ತುಂಬ ಹಳೆಯದಾಗಿರುವಂಥ ಬೂದಿ ಆಗಬೇಕು. ಫ್ರೆಶ್ ಬೂದಿನ ತಗೊಂಡ್ರೆ ಗಿಡ ಕೂಡ ಸುಟ್ಟೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದು 15 ದಿವಸ ಹಳೇದಾಗಿರುವಂಥ ಬೂದಿನ ತಗೊಂಡು ಅದು ನಮಗೆ ಆ ಬಸವನ ಹುಳು ಕಂಡಾಗ ನಾವು ಈ ರೀತಿ ಹಾಕ್ಬೋದು. ಮತ್ತು ಗಿಡದ ಸುತ್ತ ಕೂಡ ಹಾಕ್ಬೋದು. ಇದು ಮಣ್ಣನ್ನು pH ಲೆವೆಲನ್ನು ಹೆಚ್ಚು ಮಾಡುತ್ತೆ, ಮತ್ತು ಮಣ್ಣಿಗೆ ರೀಚಾರ್ಜ್ ಮಾಡುತ್ತೆ, ಮತ್ತು ಕೀಟನಾಶಕ ಕೂಡ ಹೌದು ಇದು. ಹಾಗಾಗಿ ಗಿಡದ ಮೇಲೆ ಸ್ಪ್ರಿಂಕಲ್ ಮಾಡೋದ್ರಿಂದ ಉಳಿದ ಕೀಟ ಕೂಡ ಇದರಿಂದ ಹೋಗುತ್ತೆ. ಈ ಬೂದಿ ರೋಗ ಎಲ್ಲ ಬರುತ್ತಲ್ಲ, ಅದಕ್ಕೆ ಈ ಬೂದಿನ ಹಾಕೋದ್ರಿಂದ ಒಳ್ಳೆಯ ಪರಿಣಾಮವನ್ನು ಕೊಡುತ್ತೆ. ಎಲ್ಲ ಗಿಡಗಳಿಗೂ ನಾವು ಇದನ್ನು ಬೂದಿನ ಸ್ಪ್ರೇ ಮಾಡ್ಬೋದು. ಹಳೇದಾಗಿರುವಂಥ ಬೂದಿನ ನಾವು ಸ್ಪ್ರೇ ಮಾಡಬೇಕಾಗತ್ತೆ. ಈ ಡೇರೆ ಗಿಡ ಎಲ್ಲ ಕೊಳೆಯೋದನ್ನು ಕೂಡ ತಪ್ಪಿಸ್ಬೋದು ಈ ಬೂದಿಯಿಂದ. ಅದು ಫರ್ಟಿಲೈಸರ್ ಕೂಡ ಹೌದು. ಇದು ಒಳ್ಳೆಯ ಮೆಥಡ್ ಅಂದರೆ ಉಪ್ಪು. ಉಪ್ಪು ಈ ಬಸವನ ಹುಳನ ಸಾಯಿಸುತ್ತೆ. ಹಾಗಾಗಿ ನಾವು ಈ ಉಪ್ಪನ್ನು ಪಾಟಿನ ಸುತ್ತ ಎಲ್ಲ ಹಾಕಿದರೆ ಆಗ ಅದು ಆ ಉಪ್ಪನ್ನು ಅಂಶ ಏನಾದರೂ ಅದಕ್ಕೆ ತಾಗಿದರೆ ಆ ಲೋಳೆ ಅಂಶ ಎಲ್ಲ ಬಿಟ್ಕೊಂಡು ಅದು ಸತ್ತೇ ಹೋಗುತ್ತೆ. ಒಂದು 10 ನಿಮಿಷಕ್ಕೆಲ್ಲ ಆಗ ಬಸವನ ಹುಳ ಸತ್ತು ಹೋಗುತ್ತೆ. ಹಾಗಾಗಿ ಉಪ್ಪೊಂದು ಬೆಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಇದು ಪರಿಣಾಮಕಾರಿಯಾದಂಥ ಮೆಥಡು. ಉಳಿದೆಲ್ಲದಕ್ಕಿಂತ ಹೆಚ್ಚು ಪರಿಣಾಮವನ್ನು ಈ ಉಪ್ಪು ಕೊಡತ್ತೆ ಬಸವನ ಹುಳನ್ನು ಸಾಯಿಸಲಿಕ್ಕೆ. ಈ ರೀತಿ ಕೂಡ ಹಾಕ್ಬೋದು. ನೀವು ಬಸವನ ಹುಳ ಕಂಡಾಗ ನೀವು ಬೆಳಗ್ಗೆ ಅಂದರೆ ಬೆಳಗ್ಗಿನ ಹೊತ್ತು ನೀವು ಗಿಡದ ಹತ್ತಿರ ಹೋದರೆ ಆ ಗಿಡದ ಹತ್ತಿರ ಬಸವನ ಹುಳು ಇದ್ದರೆ ಈ ರೀತಿ ಮಾಡ್ಬೋದು. ಅಂದರೆ ನಿಮಗೆ ಕಂಡಾಗ ಅದನ್ನು ಸಾಯಿಸಲಿಕ್ಕೆ ಇದು ತುಂಬಾ ಒಳ್ಳೆಯ ಮೆಥಡು. ನಾವು ಈ ಬಸವನ ಹುಳವನ್ನು ಸಾಯಿಸಲಿಕ್ಕೆ ಹ್ಯಾಂಡ್ ಪಿಕ್ ಅಂದರೆ ನಾವು ಕೈಯಿಂದ ಅದನ್ನು ತೆಗೆದು ಸಾಯಿಸೋದು ಉತ್ತಮವಾದ ಮೆಥಡ್ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೋಡಿ, ಒಂದು ಆ ಉಪ್ಪನ್ನು ಅದರ ಮೇಲೆ ಹಾಕಿದರೆ ಆ ಲೋಳೆಗಳೆಲ್ಲ ಬಿಟ್ಟುಕೊಂಡು ಒಂದು 5 ನಿಮಿಷಕ್ಕೆಲ್ಲ ಅದು ಸತ್ತೇ ಹೋಗುತ್ತೆ. ಈ ರೀತಿ ಕೂಡ ನಾವು ಮಾಡ್ಬೋದು.
ಮತ್ತು ನಾವು ಇದನ್ನು ಹೀಗೆ ಮಾಡೋದ್ರಿಂದ ಉಪ್ಪು ಕರ್ಗೋಗ್ಬಿಡತ್ತಲ್ಲ, ಮತ್ತೆ ಮತ್ತೆ ಅಲ್ಲಿ ಉಳಿಯಲ್ಲ. ಹಾಗಾಗಿ ನಾವು ಮತ್ತೊಂದು ವಿಧಾನದಲ್ಲಿ ನಾವು ಕೂಡ ಇದನ್ನು ಮಾಡ್ಬೋದು. ಅದು ಹೇಗೆ ಅಂತ ಹೇಳ್ತೀನಿ ನೋಡಿ. ಇಲ್ಲಿ ನಾನು ಉಪ್ಪು ಹಾಕಿದ್ನಲ್ಲ, ಅದರ ಮೇಲೆ ಆ ಲೋಳೆಗಳೆಲ್ಲ ಬಿಟ್ಕೊಳ್ತಾ ಇದೆ ನೋಡಿ. ಅದಕ್ಕೆ ಮುಂದೆ ಹೋಗೋಕೆ ಆಗಲ್ಲ, ಹಾಗೆ ಅದು ಅಲ್ಲಿ ಸತ್ತು ಹೋಗ್ಬಿಡತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಉಪ್ಪಿಗೆ ಬಸವನ ಹುಳವನ್ನು ಸಾಯಿಸುವಂಥ ಶಕ್ತಿ ಇದೆ. ಆ ಬಸವನ ಹುಳ ಸತ್ತೇ ಹೋಗುತ್ತೆ ನೋಡಿ, ಇಲ್ಲಿ ಸತ್ತು ಹೋಗಿದೆ. 2 ಬಸವನ ಹುಳನ ನಾನಿಲ್ಲಿ ಸಾಯಿಸಿದ್ದೀನಿ. ನಾವು ಸಾಯಿಸೋದು ತಪ್ಪು ನಿಜ, ಆದರೆ ನಮ್ಮ ಗಿಡಗಳನ್ನು ಕಾಪಾಡ್ಕೊಳ್ಳೋಕೆ ಸಾಯಿಸದೆ ಬೇರೆ ಒಂದು ಮೆಥಡೇ ಇಲ್ಲ ಅಂತ ನನ್ನ ಭಾವನೆ. ನಮ್ಮ ಗಿಡವನ್ನು ಕಾಪಾಡ್ಕೊಳ್ಳೋಕೆ ನಾವು ಸಾಯಿಸೋದು ಅನಿವಾರ್ಯವಾಗತ್ತೆ. ಹಾಗೆ ನೋಡಿ, ನಾನೊಂದು ಗರಟವನ್ನು ತಗೊಂಡು, ಅಂದರೆ ನೋಡಿ ಇಲ್ಲಿ ಚಿಪ್ಪನ್ನು ತಗೊಂಡು, ತೆಂಗಿನ ಚಿಪ್ಪನ್ನು ತಗೊಂಡು ಅದಕ್ಕೆ ಉಪ್ಪನ್ನು ಹಾಕಿ ನೀರನ್ನು ಹಾಕ್ತೀನಿ. ಇದು ತುಂಬ ಒಳ್ಳೆಯ ಮೆಥಡು ನೋಡಿ. ಈ ರೀತಿ ಉಪ್ಪು ನೀರಿಗೆ ನೋಡಿ, ಇದನ್ನು ನಮ್ದು ಯಾವುದಾದ್ರೂ ಗಾರ್ಡನ್ ಟೂಲ್ಸ್ ಎಲ್ಲ ಇರುತ್ತಲ್ಲ, ಆ ಟೂಲ್ಸನ್ನು ತಗೊಂಡು ಇದನ್ನು ತೆಗೆದು ಕಂಡಾಗ ಅದನ್ನು ಆ ಉಪ್ಪು ನೀರು ಒಳಗಡೆ ಹಾಕಿದರೆ ಒಂದು 5 ನಿಮಿಷಕ್ಕೆಲ್ಲ ಸತ್ತು ಹೋಗ್ಬಿಡತ್ತೆ. ಈ ರೀತಿ ಮಾಡಿ. ಇಲ್ಲಾಂದರೆ ಉಪ್ಪು ನೀರನ್ನು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಅದನ್ನು ಎಲ್ಲಿದೆಯೋ ಅಲ್ಲಿ ಸ್ಪ್ರೇ ಮಾಡಿ. ಈ ಬಸವನ ಹುಳನ ಸಾಯಿಸಲಿಕ್ಕೆ ಉಪ್ಪನ್ನು ಬಿಟ್ಟರೆ ಒಳ್ಳೆಯ ಔಷಧ ಮತ್ತೊಂದಿಲ್ಲ ಅಂತಲೇ ಹೇಳ್ಬೋದು. ಉಪ್ಪು ಒಳ್ಳೆಯ ಔಷಧ ನೋಡಿ, ಸತ್ತೇ ಹೋಗಿದೆ. ಈ ರೀತಿ ಸಾಯಿಸ್ಬೋದು. ಹಾಗಂತ ನಾವು ಗಿಡದ ಮೇಲೆಲ್ಲ ಉಪ್ಪನ್ನು ಹಾಕೋ ಹಾಗಿಲ್ಲ, ಗಿಡ ಸುಟ್ಟು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಗಿಡದ ಮೇಲಾದರೆ ಉಪ್ಪನ್ನು ಹಾಕಬೇಡಿ. ನಾವು ಬಸವನ ಹುಳವನ್ನು ಸಾಯಿಸದೆ ಹೋದರೆ ಅದು ನಮ್ಮ ಗಿಡವನ್ನೇ ಸಾಯಿಸ್ಬಿಡತ್ತೆ. ಮತ್ತು ಇದು ಬೇರನ್ನು ಕೂಡ ತಿಂದುಬಿಡತ್ತೆ. ಬೇರು ಒಳಗಡೆ, ಮಣ್ಣು ಒಳಗಡೆ ಹೋಗಿ ಬೇರನ್ನು ಕೂಡ ತಿಂದುಬಿಡತ್ತೆ. ಹಾಗಾಗಿ ನಾವು ಅದು ಕಂಡಾಗ ಅದನ್ನು ಹೆಕ್ಕಿ ಸಾಯಿಸೋದು ಬೆಸ್ಟ್ ಮೆಥಡ್ ಅಂತಲೇ ಹೇಳ್ಬೋದು. ಈ ವಿಡಿಯೋದಲ್ಲಿ ಬಸವನ ಹುಳು, ಶಂಕದ ಹುಳುವನ್ನು ಸಾಯಿಸೋದು ಹೇಗೆ ಮತ್ತು ಪರಿಣಾಮಕಾರಿಯಾದ ಔಷಧವನ್ನು ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಹೋಗಿ. ಇನ್ನೊಂದಷ್ಟು ಮೆಥಡ್ ಇರುತ್ತೆ, ಆದರೆ ಇದು ಒಂದು ಪರಿಣಾಮಕಾರಿಯಾದಂಥ ಮೆಥಡು. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. Thank you for watching.